ನಮಸ್ಕಾರ.
ಹಾ ನಮಸ್ಕಾರ.
ಅಣ್ಣಾರ, ನಿಮ್ದು ಹೆಸರು?
ಹನುಮಂತಪ್ಪ.
ಯಾವ ಊರು ಬರುತ್ತೆ?
ಕಲೇದೇಪುರ.
ಇದು ಕಲ್ಲೇದೇವಪುರ ಜಗಳೂರು ತಾಲೂಕಣ?
ಹೌದ್ರಿ.
ಹಾ ಓಕೆ, ದಾವಣಗೆರೆ ಜಿಲ್ಲೆ.
ಹಾ.
ಓಕೆ ಅಣ್ಣ, ಇದು ಎಷ್ಟು ಎಕರೆ ಜಮೀನು ಬರುತ್ತೆ ಒಟ್ಟು?
ಇದು ಒಟ್ಟು ಅಡಿಕೆ ಗಿಡಿಕೆ ಎಲ್ಲ ಸೇರ್ತಾ 3 ಎಕರೆ ಬರುತ್ತೆ ನೋಡ್ರಿ.
ಹಾ ಓಕೆ, ಈಗ ಈರುಳ್ಳಿ ಹಾಕಿರೋದಣ್ಣ?
ಇದು ಒಂದು ಕಾಲು ಒಂದೂವರೆ ಬರುತ್ತೆ.
ಹಾ ಓಕೆ, ನಿನ್ನೆ ಬಿತ್ತಿದ್ರಾ?
ನಿನ್ನೆ ಬಿತ್ತಿದ್ವಿ.
ಹಾ ಸರಿ ಅಣ್ಣ, ಆಯ್ತು. ಇದು ಅಣ್ಣ ಈರುಳ್ಳಿ ಬೆಳಿತೀರಲ್ಲ, ಈರುಳ್ಳಿ ಬೆಳಕ್ ಮುಂಚೆ ಬೇಸಿಗೆಲೆ ಹೊಲ ರೆಡಿ ಮಾಡಿರ್ತೀರಲ್ಲ, ಯಾವ ತರ ರೆಡಿ ಮಾಡ್ತಾರೆ, ಏನೇನ್ ಬೇಸಾಯ ಮಾಡ್ಕೊತ, ಏನೇನ್ ಗೊಬ್ಬರ ಹಾಕಿ ಅಂತ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಮ್. ಏನು ಸ್ವಲ್ಪ ಬೇಸಾಯ ಕಪ್ಪು ಮಟ್ಟಿ ಹೊಡಿತೀವಿ.
ಹಾ.
ತಿರ್ಗ ಆಮೇಲೆ ಒಂದು ವರ್ಷ ಬಿಟ್ಟು ಏಳು ಬಾಳು ಹೊಡ್ತೀವಿ.
ಹ್ಮ್ ಹ್ಮ್.
ಏಳು ಬಾಳು ಹೊಡಿಸಿ ತಿರ್ಗಾ ರೋಟ್ ಹೊಡಿಸ್ತೀವಿ.
ಹಾ ಹಾ ಹಾ.
ರೋಟ್ ಹೊಡಿಸಿ ವಾರ ಹೊಡೆದು ಬೀಜ ಚೆಲ್ತೀವಿ ನೋಡ್ರಿ.
ಹಾ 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 ಹಾ. ಅಣ್ಣ, ಗೊಬ್ಬರ ಯಾವ್ಯಾವ ತರ ಹಾಕ್ಯಂತೀರಾ? ಕೋಳಿ ಗೊಬ್ಬರ ವರ್ಷ ಹಾಕ್ಬೇಕಾ, ಕೊಟ್ಟಿಗೆ ಗೊಬ್ಬರ ವರ್ಷ ಹಾಕ್ಬೇಕಾ, ಹೆಂಗೆ ಹಾಕ್ಯಂತೀರಾ?
ಇಲ್ಲ. ಇಲ್ಲ. ಇಲ್ಲ, ಕೊಟ್ಟಿಗೆ ಇದು ಬರೀ ಗೌರ್ಮೆಂಟ್ ಗೊಬ್ಬರ ರೀ.
ಗೌರ್ಮೆಂಟ್ ಗೊಬ್ಬರ?
ಹ್ಮ್.
ಕೋಳಿ ಗೊಬ್ಬರ, ದನ ಗೊಬ್ಬರ ಏನ್ ಹಾಕಿಲ್ಲ?
ಇಲ್ಲ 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 ಇಲ್ಲ.
ಹಾ ಓಕೆ ಅಣ್ಣ, ಇದು ಯಾವ ತರ ನೆಲ ಬರುತ್ತೆ ಇದು?
ಇದು ಇದೇ ಕೆಂಪು ಬರೇ ಬೀಜ ಬರುತ್ತೆ ನೋಡ್ರಿ.
ಎರೆಹೊಲ ಕಲ್ ಮಿಕ್ಸ್.
ಹ್ಮ್.
ಹಾ ಹಾ, ಸರಿ ಅಣ್ಣ, ಆಯ್ತಣ್ಣ. ಇದು ಬಿತ್ತಿದ್ದು ಏನ್ರಲ್ಲಿ ಬಿತ್ತಿರಣ್ಣ?
ನಾವ ವ್ಯವಸಾಯ ಎತ್ತಿನ ಬೇಸಾಯ
ಹಾ. ಹಾ.
ಹೊರ ಹೊಡಿಯೋದು, ಮನುಷ್ಯ ಚಿಲ್ಕೊಂಬರೋದು.
ಹ್ಮ್. ಹಾ ಓಕೆ. ಹಾ ಹಾ ಹಾ. ಅದಾದ್ಮೇಲೆ ಕುಂಟೆ ಹೊಡ್ದಿರೋದಾ?
ಅದ್ರ ಮೇಲೆ ಬೀಜ ಚೆಲ್ಲಿದ ಕುಂಟೆ ಹೊಡ್ಬೇಕು.
ಹಾ ಓಕೆ. ಇದಣ್ಣ ಸಾಲು ಹೆಂಗ್ ಮಾಡ್ಕೊಂಡ್ರೆ?
ಏನ್ ಸಾಲ?
ಇದು ಮಡಿ.
ಇದ್ರಾಗ ಅದು ಎತ್ತಿನ ವಾರ ಹೊಡಿತೀವಿ.
ಹಾ, ವಾರ ಕುಂಟೆ ಹೊಡಿಬೇಕಾರಲ್ಲೇ ದಿಂಡಾಗುತ್ತೆ.
ಹಾ ಹಾ. ಇಲ್ಲ, ಅದು ಜಗ್ಗರ್ ಅಂತ ಇರ್ತತಿ.
ಹಾ ಹಾ
ಆ ಜಗ್ಗರ್ನಾಗ ಹೊಡ್ಸೋದು.
ಹಾ ಹಾ ಹಾ. ಓಕೆ.
ಕುಂಟೆ ಹೊಡ್ಸಿ ಕುಂಟೆ ಹೊಡಿತಾರ ಒಳಗ.
ಹ್ಮ್.
ಆ ಪ್ಯಾನ್ ಬೀಜ
ಹಾ ಹಾ ಹಾ, ಸರಿ ಸರಿ. ಆ ತರ ಬಿತ್ತದ?
ಹ್ಞೂ.
ಓಕೆ, ಯಾರು ಚೆಲ್ಲಿದ್ದು ಯಜಮಾನ್ ಇದ್ರನ್ನ?
ಇದನ್ನ ನಾವೇ ರೀ, ಯಾರು ಅಲ್ಲ, ಬೇರೆ ಯಾರು.
ನೀವೇ ಚೆಲ್ಲಿದ್ರಾ? ಓಕೆ ಅಣ್ಣ, ಇದು ಬೀಜ ಯಾವ್ದು ತಂದಿದ್ರಿ ಸರಿ?
ಸೊ ಇವು ಸಂಗಮ್ ಸೆಲೆಕ್ಷನ್.
ಸಂಗಮ್ ಸೆಲೆಕ್ಷನ್.
ಹೌದ್ರಿ.
ಹಾ ಓಕೆ ಅಣ್ಣ, ಇದು ಒಂದ್ ಎಕರೆಗೆ ಕೈಯ ಚೆಲ್ಲಿದ್ರೆ ಎಷ್ಟು ಬೀಜ ಹೋಗ್ಬೇಕು, ಎಷ್ಟು ಹೋದ್ರೆ ಚೆನ್ನಾಗಿ ಮಳೆಗಾಲದಾಗ?
ಮಳೆಗಾಲದಾಗ ನೋಡ್ಸ 4ರಿಂದ 5 ಕೆಜಿ ಹೋಗತ್ತೆ.
4ರಿಂದ 5 ಕೆಜಿ ಹೋಗ್ಬೇಕಾ?
5 ಕೆಜಿ.
ಹಾ ಹಾ ಹಾ, ಅದು ಕರೆಕ್ಟಾಗಿ ಸರಿಯಾಗುತ್ತಲ್ಲ?
ಹ್ಞೂ, 5 ಕೆಜಿ.
4ರಿಂದ 5 ಕೆಜಿ.
ಬ್ಯಾಸಿಗೆಗಾದ್ರೆ 3 ಕೆಜಿ.
ಹಾ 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 ಓಕೆ ಅಣ್ಣ, ಇದು ಈ ಗೌರ್ಮೆಂಟ್ ಗೊಬ್ಬರ ಏನ್ ಹಾಕೊಂಡಿದ್ರಿ ತಳಕ್ಕೆ?
ತಳಕ ಇದು ಆನೆ ಮರಕು.
ಹಾ ಓಕೆ, ಆನೆ ಮರ ಗೊಬ್ಬರನಾ?
ಹ್ಞೂ
ಓಕೆ, ಎಷ್ಟು ಹಾಕ್ಬೇಕಣ್ಣ ಎಕರೆಗೆ ಅಥವಾ ನಿಮ್ಮ ಹೊಲಕ್ಕೆ ಲೆಕ್ಕದಾಗ ಎಷ್ಟು ಹಾಕಿದಿರಾ?
ಸರ್, ಅದು ಇಷ್ಟೇ ಅಂತಲ್ಲ, ನೀನು ಒಂದೇ ಪ್ಯಾಕೆಟ್ ಹಾಕ್ಬೋದು, 2 ಪ್ಯಾಕೆಟ್ ಹಾಕ್ಬೋದು, ಅವ್ರ ಆರೋಗ್ಯ.
ಹಾ ಹ್ಮ್ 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 ಹಾ ಓಕೆ, ಅವ್ರ ಹೆಂಗೆ ಅನುಕೂಲ ಇರುತ್ತೋ ಆ ತರ ಮಾಡ್ತಾರೆ.
ಇವಾಗ ಕಸುವನ್ನೆಲ್ಲ ಇರ್ತಾವ, ಒಂದು ಪ್ಯಾಕೆಟ್ ಹಾಕಿದ್ವಿ ನಾವು.
ಹಾ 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 ಓಕೆ, ಪ್ಯಾಕೆಟ್ ಹಾಕಿದ್ರ? ಹಾ ಓಕೆ ಅಣ್ಣ, ಇವಾಗ ಆಯ್ತು, ಇವಾಗ ನೀರ್ ಕಟ್ತಿದ್ರಲ್ಲ, ಇನ್ ಎಷ್ಟು ದಿವಸಕ್ಕೆ ಮೊಳಕೆ ಸ್ಟಾರ್ಟ್ ಆಗುತ್ತೆ?
ಹ್ಞೂ,
ಇಡೀ ಹೊಲ ಎಷ್ಟು ದಿವಸಕ್ಕೆ ನೀಟಾಗಿ ಕಾಣುತ್ತೆ?
ಇಡೀ ಹೊಲ ಎಲ್ಲ ಕಾಣ್ಬೇಕಾದ್ರೆ 10-12 ದಿವಸ ಬೇಕು ನೋಡ್ರಿ.
ಹ್ಮ್ ಹಾ
ಎಲ್ಲ ಹುಟ್ಟುವಳಿ ಹೊರಗೆ ಕೊಡ್ಬೇಕಾದ್ರೆ 10-12 ದಿವಸ ಬೇಕು.
ಹಾ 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 ಹಾ
9 ದಿವ್ಸಕ್ಕೆ ಹಂಗೆ ಎಲ್ಲ ಮೊಳಕೆ ಆಕತ್ತೆ.
ಹ್ಮ್ ಹ್ಮ್ ಹ್ಮ್
10-12 ದಿವ್ಸಕ್ಕೆ ಎಲ್ಲ ನೀರು ಕಲ್ತದ ಮೇಲೆ.
ಹ್ಮ್ ಹ್ಮ್ ನೀರ್ ಕಲ್ತ ಮೇಲೆ, ಅಲ್ಲಿವರೆಗೂ ಹೋದ್ಮೇಲೆ.
ಹ್ಞೂ ಹ್ಞೂ, ಒಂದೇ ದಿವ್ಸಕ್ಕಾದ್ರೆ ಕರೆಕ್ಟ್ 12-13 ದಿವ್ಸಕ್ಕೆ ಕಂಡು ಬಿಡ್ತತಿ.
ಹಾ ಓಕೆ, ಪೂರ್ತಿ ಇಡೀ. ಹಾ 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 ಹಾ
ಇವತ್ತು ಕಟ್ಟಿದ್ವಾ, ಇವತ್ತು ಇಲ್ಲಿ ಖಾಲಿ ಹಾಕವ, ತಿರ್ಗಾ ನಾಳೆ ಎದ್ದು ಅದು ಇದೇ ಹುಟ್ಟು ಬಿಡ್ತತ 9 ದಿವ್ಸಕ್ಕೆ.
ಹಾ
ನೀರು ಒಂದೇ ದಿವ್ಸ ಹೋಗ್ಬಿಟ್ರೆ
ಹಾ ಹಾ
ಎಲ್ಲ ಒಮ್ಮಕ್ಕೆ ಒಂದೇ ದಿನ ಕಂಡು ಬಿಡ್ತತೆ ಎಲ್ಲ.
ಓಕೆ, ಇದು ತೊಟ್ಟಿ ಅಲ್ಲೇ ಎಷ್ಟು ವರ್ಷದ ಯಜಮಾನ್ರ ತೊಟ್ಟಿ?
ಅಲ್ಲಿ ಇವಾಗ 8-10 ವರ್ಷ.
ಎಷ್ಟು ನೀರ್ ಹಿಡಿಯುತ್ತೆ ಲೆಕ್ಕ ಹೇಳೋದಾದ್ರೆ ಎಷ್ಟು ದಿವಸ ನೀರ್ ಓಡಿಸ್ಬೋದು ಹೆಂಗೆ?
ಏನು ಅದಕ್ಕೆ
ಎಷ್ಟು ನೀರ್ ಹಿಡಿಯುತ್ತೆ ಅಂದ್ರೆ ಇದು ತುಂಬಿರ ಎಷ್ಟು ಹೊಲಕ್ಕೆ ನೀರ್ ಕಟ್ಬೋದು, ಎಷ್ಟು ಹಿಡಿಯುತ್ತೆ ಅಂತ?
ಅದು ಒಂದು 1/4 ಎಕರೆ ಮೇಲೆ ಹೋಗತ್ ನೋಡ್ರಿ.
ಹಾ ಹೌದಾ?
ಹ್ಞೂ,
ಹಾ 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 ಓಕೆ.
ಇಲ್ಲೇ ಐತ್ ನೋಡ್ರಿ. ಇವತ್ತು ರೊಟ್ಟಿ ಅವನು ಕೂಡ ಬಿಟ್ಕೊಂಡಿನಿ.
ಹ್ಮ್ ಹ್ಮ್
ಇಷ್ಟನ್ನೆಲ್ಲ ಬಂದತ್ತ ಅಲ್ಲಿದ್ದ ಇಲ್ಲಿಗೆ.
ಹ್ಮ್ ಹ್ಮ್
ಆ ಬಡಕೆ ಗಿಡದಿಂದ ಇಷ್ಟನ್ನೆಲ್ಲ ಬಂದತೆ.
ಹ್ಮ್ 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 ಈ ಬೆಳಗ್ಗೆ ಚಾಲು ಮಾಡಿದ್ದು?
ಹ್ಞೂ,
ಸರಿ ಸರಿ.
ಕರೆಂಟ್ ಸರಿಯಾಗಿ ಬಿಟ್ರೆ ಅರ್ಧ ಎಕರೆ ಕಟ್ಟಿ ಬಿಡ್ಬೋದು.
ಹ್ಮ್ ಅರ್ಧ ಎಕರೆ. ಓಕೆ, ಇದು ಫಸ್ಟ್ ಟೈಮ್ ನೀರ್ ಜಾಸ್ತಿ ತಗೊಂಬತ್ತಲ್ಲ?
ಈ ಸರಿನೇ ನೀರು ಜಾಸ್ತಿ ಆಗಲ್ಲ.
ಹಾ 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 ಓಕೆ.
ಇನ್ನು ಸರಿ ಎರಡನೇ ಸರಿ ಇದು ಮುಗಿತತ, ಇದು ಮುಗಿದ ಮೇಲೆ ನೀರು ಜಾಸ್ತಿ ಅನ್ನಲ್ಲ.
ಹಾ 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 ಓಕೆ.
ಈ ಸಾಕ್ತಿ ಕಟ್ಟುವ ಅದು ಎರಡೇ ದಿವ್ಸಕ್ಕೆ ಆಗತ್ತೆ.
ಹ್ಮ್ ಹಾ, ಎರಡೇ ದಿವಸಕ್ಕೆ. ಹಾ, ನೀರ್ ಕಮ್ಮಿ ತಗೊಂಬತ್ತಲ್ಲ ಅವಾಗ?
ಹ್ಞೂ, ನೀರೇನು ಜಾಸ್ತಿ ಇದಾವಲ್ಲ, ಜಲ್ದಿ ಉಳ್ದೋಗ್ಬಿಡ್ತಾವ.
ಹ್ಮ್ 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 ಹಾ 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 ಓಕೆ ಅಣ್ಣ. ಹಾ, ಹೇಳ್ರಿ ಹೇಳ್ರಿ.
ಇವಾಗ ಫಸ್ಟಿಗೆ ನೀರಿಂದು ಲೇಟ್ ಆಗತ್ತೆ.
ಹಾ ಹಾ, ಫಸ್ಟ್ ಟೈಮ್.
ಹ್ಞೂ,
ಹ್ಮ್ ಹ್ಮ್ ಹ್ಮ್. ಇದನ್ನ ಕೂಡ್ಸಕ್ಕೆ ಎಷ್ಟು ದಿವಸ ಟೈಮ್ ತಗೋತೀರಾ ಅಂದಾಜು ಹೆಚ್ಚು ಕಮ್ಮಿ?
ಇನ್ನು 2 ದಿವಸಕ್ಕೆ ಕಟ್ಬಿಡ್ತೀವಿ.
2 ದಿವಸ ಕಟ್ತೀರಲ್ಲ? ಹಾ, ಓಕೆ.
ಬೇಡ ಏನೋ ಒಂದು ಎರಡು ಉಳ್ಕೊಂಡ್ರೆ
ಹಾ ಹಾ
ಹಾಗೂ ಒಂದು ಎರಡು ಏನು ಲಕ್ಷ
ಹಾ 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 ಹಾ. ಓಕೆ ಅಣ್ಣ, ಬೋರ್ ಎಷ್ಟು ಬೋರ್ ಅದಾವ ನಿಮ್ಮ? ನೀರ್ ಹೆಂಗ್ ಆಗ್ತವೆ?
ಬೋರ್ ಎರಡು.
ಎರಡಿದಾವ, ನೀರಿನ ಪ್ರಾಬ್ಲಮ್ ಇಲ್ಲ. ಹಾ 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 ಹಾ. ಓಕೆ ಅಣ್ಣ, ಇದು ನೀರಲ್ಲಿ ಎಷ್ಟು ತಿಂಗಳ ಬೆಳೆ, ಎಷ್ಟು ಸರಿ ನೀರ್ ಕಟ್ಬೇಕಾಗತ್ತೆ ಹೆಚ್ಚು ಕಮ್ಮಿ ಮಳೆಗಾಲ ಅಲ್ವಾ?
ಇದು ಮಳೆಗಾಲದಾಗ
ಹ್ಮ್
ಮಳೆ ಬಂದ್ರೆ ನೀರೇನು ಜಾಸ್ತಿ ಕಟ್ಟಬೇಕಲ್ಲ.
ಹ್ಮ್ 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 ಹ್ಮ್
ಮಳೆ ಬರ್ದಿದ್ರೆ ವಾರದಾಗ 2 ಸರಿ ನೀರು ಕಟ್ಬೇಕು ನೋಡ್ರಿ.
ಹ್ಮ್. ವಾರದಾಗ 2 ಸರಿ ನೀರ್ ಕಟ್ಬೇಕು.
ಯಾಕಂದ್ರೆ ಬಿಸಿಲು ಹೊಡೆದ್ರೆ ವಾರದಾಗ 2 ಸರಿ 1 ಸರಿ ಕಟ್ಬೋದು.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ, ಓಕೆ.
ಬರ್ತದ.
ಹಾ ಹಾ ಹಾ.
ಇದು ಜಾಸ್ತಿ ಅತಿ ಹೆಚ್ಚು ನೀರು ಕಟ್ಟಂಗಿಲ್ಲ ಮಳೆ ಬಂದ್ರೆ.
ಹ್ಮ್ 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 ಹ್ಮ್.
ಏನೋ ಒಂದು ಮೀಡಿಯಮ್ ಮಳೆ ಹಿಡ್ಕಂತಂದ್ರೆ ವಾರಕ್ಕೆ 15 ದಿವಸ ಒಂದ್ಸರಿ.
ಹಾ, ಓಕೆ. ಹ್ಮ್. ಅಣ್ಣ, ಇವಾಗ ಈ ಫಸ್ಟ್ ಟೈಮ್ ಇದು ಹೊಲಬೆ ಹಿಡ್ಕೊಂಡು ಎಳಿತಿದ್ರಲ್ಲ, ಈ ಫಸ್ಟ್ ಟೈಮ್ ಯಾಕೆ ಹಿಂಗ್ ಹೇಳ್ಕೋಬೇಕು, ಇದರಿಂದ ಏನ್ ಉಪಯೋಗ ಆಗುತ್ತೆ ಹಿಂಗ್ ಹೇಳ್ಕೊಂತಿದ್ದ?
ಇದ್ರಾಗೆ ಏನು ಉಪಯೋಗ ಆಕತ್ತಂದ್ರೆ, ಈಗ ಅದೇ ನೀರು ಬಿಟ್ಟಿದ್ವಾ, ಈ ಹಂಗ ಅಲ್ಲಲ್ಲೇ ತಗ್ಗು ತಿನ್ನಿ ಇರ್ತತಿ, ಅದನ್ನ ಲೆವೆಲ್ ಮಾಡ್ಕೊಂಡ್ರೆ ಈ ಮೊಳಕೆ ಹುಟ್ಟಿದಾಗ ಮೊಳಕೆ ಹಾಕತ್ತಲ್ಲ, ಅವಾಗ ಇದನ್ನ ಏನು ಮುಟ್ಟಕ್ ಬರಲ್ಲ.
ಹ್ಮ್. ಹೌದು. ಹ್ಮ್ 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 ಹ್ಮ್. ಹಾ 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 ಹಾ.
ಅದರಿಂದ ಇವಾಗಲೇ ಜಲ್ ಕುಂಟಾಗ ಲೆವೆಲ್ ಮಾಡ್ಕೊಳ.
ಹ್ಮ್. ಓಕೆ. ಹಾ ಹಾ ಹಾ. ಓಕೆ ಅಣ್ಣ, ಈಗ ಇಲ್ಲಿಂದ ಈ ಸಾಲ್ ಕೂಡಕ್ಕೆ ಎಷ್ಟು ಟೈಮ್ ತಗುತ್ತೆ? ಒಂದು ಕಾಲ್ ಗಂಟೆ ಹಿಡಿಯುತ್ತಾ, 10 ನಿಮಿಷ, ಕಾಲ್ ಗಂಟೆ? 15.
ನೀರು ಇವತ್ತು ಕಮ್ಮಿ ಆಗೈತಿ, ಲೇಟ್ ಆಗಿರ್ತವೆ.
ಹಾ ಹಾ ಹಾ. ಓಕೆ.
ಮೋಟ್ರ್ ನೀರು ಅವು ಎಲ್ಲ ಬಂದ್ರೆ 10 ನಿಮಿಷಕ್ಕೆ ಹೋಗ್ಬಿಡ್ತವೆ.
ಹಾ ಹಾ. ತೊಟ್ಟಿ ತುಂಬಿದ್ರೆ ದಬಾಸ್ ನೀರ್ ಬಂದ್ರೆ ಬೇಗ ಬೇಗ ಕ್ಲಿಯರ್ ಆಗುತ್ತೆ.
ದಬಾಸ್ ನೀರು ಬರ್ತಾವ, ಜಲ್ದಿ ಹೋಗ್ಬಿಡ್ತವೆ.
ಹಾ ಹಾ ಹಾ. ಹ್ಮ್ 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 ಹ್ಮ್. ಓಕೆ.
ಇವಾಗ ನೀರು ಕಮ್ಮಿ ಆಗೈತಾ ತೊಟ್ಟಿ, ಅದರಿಂದ ಕಡಿಮೆ ನೀರು ಬರ್ತವೆ.
ಹ್ಮ್ ಹ್ಮ್. ಹಾ ಹಾ ಹಾ. ಓಕೆ ಯಜಮಾನ್ರೆ, ಬಿತ್ತಿದ್ರಲ್ಲ, ಬಿತ್ತಣಿಕೆ ಚೆನ್ನಾಗಾಗಿತ್ತಾ ಈ ಸರಿ? ಎಲ್ಲ ಮಾಗಿ ಹೊಲ ನೀಟು
ಎಲ್ಲ ಮಾಗಿ ಎಲ್ಲ ಕನವಾಗ
ಬಿತ್ತೋದು ಎಲ್ಲ ಚೆನ್ನಾಗಾತ? ಬೇಸಾಯ ಎಲ್ಲ
ಚೆನ್ನಾಗಿ.
ಪರ್ಸೆಂಟೇಜ್ ಆಫ್ ಚೆನ್ನಾಗ್ ಹುಟ್ಟುತ್ತಲ್ವಾ ಈ ವರ್ಷ?
3 ಏನೋ ಚೆಲ್ಲಿದ್ವಿ.
ಹಾ ಹಾ
ಬೀಜದ ಮೇಲೆ ಡಿಮ್ಯಾಂಡು.
ಹಾ. ಓಕೆ. ಹಾ.
ಬೀಜ ಸುಮಾರು ಇದ್ರೆ ಎಳುವಾಗ್ಬೋದು.
ಹ್ಮ್ ಹ್ಮ್. ಹೌದು.
ಬೀಜ ಹೆಂಗ ಹಾಕಿದ ಬೀಜ ಹಂಗ ಬಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಹ್ಮ್. ಓಕೆ ಯಜಮಾನ್ರೆ, ಈರುಳ್ಳಿ ಟೋಟಲ್ ಎಷ್ಟು ತಿಂಗಳು ಬೆಳೆ?
3 ತಿಂಗಳು, 3-3.5 ತಿಂಗಳಿಗೆ ಕಟಾವು.
3-3.5 ತಿಂಗಳು ಕಟಾವು. ಓಕೆ ಯಜಮಾನ್ರೆ, ಈ ಹೊಲದಾಗ ಹೈಯೆಸ್ಟ್ ಈರುಳ್ಳಿ ಯಾವಾಗ ಬೆಳೆದಿದ್ರಿ?
ಇವಾಗ 2 ವರ್ಷ ಮುಂಚೆ
ಹಾ.
280 ಪ್ಯಾಕೆಟ್ ಆಯ್ತು ಇದ್ರಾಗ.
280 ಪ್ಯಾಕೆಟ್. ಎಷ್ಟು ಎಕರೆ ಪ್ಲಾಟ್ ಅಂದ್ರೆ ಇದು?
ಇದೇ 1.25 ಎಕರೆ ಬರ್ತದೆ.
1.25 ಎಕರೆಗೆ 280 ಆಗಿದ್ವು 2 ವರ್ಷದ ಕೆಳಗಡೆ.
ಆಗಿದೆ ಆಗಿದೆ.
ಹಾ, ಓಕೆ.
ಆ ಕೆಳಗದ್ರಾಗ 265 ಅಡಿಕೆ ಹಾಕಿದ್ವಲ್ಲ ಅದ್ರಾಗ.
ಹಾ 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 ಹಾ.
ಓಕೆ ಅಣ್ಣ, ಇದು ಮುಂಗಾರಲ್ಲಿ ಈರುಳ್ಳಿಗೆ ಈ ತರ ನೆಲ ಚೆನ್ನಾಗ, ಕೆಂಪು ನೆಲ ಚೆನ್ನಾಗ, ಯಾವ ತರ?
ಯಾವ ನೆಲ ಈರುಳ್ಳಿಗೆ ಯಾವ ಇಂಥ ನೆಲ ಅಂತ.
ಇಂಥ ನೆಲ ಅಂತೇನಿಲ್ಲ, ಯಾವ ನೆಲದಾಗಾದ್ರೂ ಬರುತ್ತೆ. ಓಕೆ.
ಅದು ತಾಕತ್ತಿನ ಮೇಲೆ.
ಹಾ, ಓಕೆ ಯಜಮಾನ್ರೆ, ಇವಾಗ ನೀವು ಒಂದು ಈರುಳ್ಳಿ ನೀವು ರೈತರು ಕಷ್ಟಪಟ್ಟು ಬೆಳೆದಿದ್ದಕ್ಕೆ ಒಂದು ಒಳ್ಳೆ ಇಳುವರಿ ಬರ್ಬೇಕಾದ್ರೆ ಒಂದ್ ಎಕರೆಗೆ ಮಿನಿಮಮ್ ಎಷ್ಟು ತೆಗಿಬೇಕು ಈಗಿನ ಕಾಲದಲ್ಲಿ?
ಈ ವಾತಾವರಣದಾಗ ಒಂದು ಎಕರೆಗೆ 200, 250 ಪ್ಯಾಕೆಟ್, 300 ಬಂದ್ರೆ ಇಳುವರಿ ಬರ್ಬೇಕು.
ಹ್ಮ್ ಹ್ಮ್
ಹಂಗ್ ಬರ್ಬೇಕಲ್ಲ ಸರ್.
ಹಾ, ಅದೇ ಅದೇ ಅದೇ. ಓಕೆ, ಮಿನಿಮಮ್ ರೇಟ್ ಎಷ್ಟು ಸಿಕ್ಕರೆ ಹಾಕಿದ ದುಡ್ಡು ಬರುತ್ತಣ್ಣ?
ಅದ್ರದ್ದು ಹೇಳಕ್ಕಾಗಲ್ಲ.
ಅಲ್ಲ, ಇಷ್ಟು ಸಾವಿರ ರೂಪಾಯಿ ಮೇಲೆ, 1,000 ರೂಪಾಯಿ ಮೇಲೆ, 1,000
ಇವಾಗ ಕೊನೆಗೆ 1000, 1200 ಸಿಕ್ಕರೆ ಏನ್ ಲಾಸ್ ಆಗಲ್ಲ.
ಲಾಸ್ ಆಗಲ್ಲ. ಓಕೆ.
500, 600, 300, 200 ಆಗ್ಬಿಟ್ರೆ ಏನ್ ಮಾಡಿದ್ದು ಉಳಿಯಲ್ಲ.
ಹ್ಮ್ ಹ್ಮ್
ಔಷಧಿ, ಗೊಬ್ಬರ, ಕಳೆ, ಕಾಸಿ ಏನೇನು ಉಳಿಯಲ್ಲ.
ಹಾ ಹಾ ಅದೇ ಅದೇ ಅದೇ. ಹ್ಮ್ ಹ್ಮ್ ಓಕೆ. ಅಣ್ಣವ್ರೆ, ನೀವೆಲ್ಲ ಎಷ್ಟು ಗಂಟೆಗೆ ಬಂದು ಚಾಲ್ ಮಾಡಿರಿ ನೀರ್ ಕಟ್ಟಕ್ಕೆ?
6 ಗಂಟೆ ಕರೆಕ್ಟ್ ಚಾಲು ಮಾಡಿ, 6 ಗಂಟೆ ಕರೆಂಟ್ ಬರೋದು.
ಹೌದಾ? ಈಗ ಇನ್ನು ತೊಟ್ಟೆಗಿನ ಎಷ್ಟು ನೀರ್ ಬರ್ತವೆ, ಎಷ್ಟೊತ್ತು ಬರ್ತವೆ?
ಬೋರ್ಡಿಲ್ ಎಷ್ಟಿದಾವಪ್ಪ ಬಸಣ? ನೀರ್ ಎಷ್ಟಿದಾವ? ತೊಟ್ಟೆ ನೀರ್ ಎಷ್ಟಿದಾವ?
ಕರೆಂಟ್ ಎಷ್ಟು ಗಂಟೆ ಬರ್ತಾವಣ್ಣ ಇವಾಗ?
ಇಲ್ಲ, ತಿರ್ಗಾ ಬೆಳಿಗ್ಗೆ ರಾತ್ರಿಗೆ ಬರ್ತದೆ.
ಮುಗೀತಾ ಇವತ್ತಿಂದು? ಈಗ ನೀರು ಎಲ್ಲ ತನಕ ಬರ್ತಾವಲ್ಲ ತನಕ ಕಟ್ಟಿ ಹೋಗೋದು ನಿಮ್ ಕೆಲಸ ಆತು.
ಹೋಗೋದು ಅಷ್ಟೇ.
ಹಾ, ಓಕೆ. ಹಂಗೆ ನೀರಿನ ಮೇಲೆ ಡಿಪೆಂಡ್, ತೊಟ್ಟಿ ಹೆಂಗ್ ತುಂಬಿರುತ್ತೋ ಅದ್ರ ಮೇಲೆ ಡಿಪೆಂಡ್. ಓಕೆ.
ಇನ್ನೊಂದು ಕಾಲ್ ಗಂಟೆ ಇಡ್ಬೋದು ಸರ್.
ಹಾ, ಇನ್ನ ಕಾಲ್ ಗಂಟೆ ಬರ್ತವೆ.
ಅಷ್ಟೇ, ಇನ್ನೊಂದು ಎರಡು ಹೋಗ್ಬೋದೆ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಎರಡು ಉಳ್ಕೊಂಡ್ರೆ ತಿರ್ಗ ದಿವಸ ಕಟ್ಟಿ.
ತಿರು ದಿವಸ ಕಟ್ಟಿಗೆ ಅಂತೀರ. ಓಕೆ ಯಜಮಾನ್ರೆ, ಈ ಮಳೆಗಾಲ ಟೈಮ್ಲಾಗ ಈರುಳ್ಳಿಗೆ ಏನ್ ರೋಗ ಬರುತ್ತೆ ಬಂದ್ರೆ ಜಾಸ್ತಿ?
ಏನ್ ರೋಗ ಅಂತ ಹೇಳಿ ಸರ್, ಅದು ಒಂದು ರೋಗ ಅಲ್ಲ, ಬೆಂಕಿ ರೋಗ, ಬೂದ್ ರೋಗ, ಒಂದು ದಿನಸಿಂದ ಬರಲ್ಲ ಅದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ ಟೈಮ್ನಾಗ ಔಷಧಿ ಹೊಡ್ಕೋಬೇಕು.
ಔಷಧಿ ಹೊಡ್ಕೋಬೇಕು.
ಅದು ಸರಿಯಾಗಿ ಕೇಳ್ಕೊಂಡು ಅಲ್ಲಿ ಇಲ್ಲಿ ತಗೊಂಡು ಹೋಗೋದು ಹಾಕಿ ತಾವು.
ಹಾ ಹಾ ಹ್ಮ್ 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 ಓಕೆ. ಅಣ್ಣ, ಇದು ಕಳೆ ಎಷ್ಟು ಸರಿ ತೆಗಸ್ಕೊ ಮತ್ತೆ ಮಳೆಗಾಲ ಟೈಮ್ನಾಗ?
ಕಳೆ ನೋಡ್ಸ, ಇದು ನೀರುಳ್ಳಿದ ಮಟ್ಟಿಗೆ ಕೀಳವರೆಗೆ ಕಳೆ ತೆಗಿಬೇಕು.
ಓಕೆ. ಹಾ ಹಾ ಹಾ.
ಫಸ್ಟಿಗೆ ಇವಾಗ ಹುಟ್ಟದತ್ತ ಎಲ್ಲ ಹೊಲ್ಟ ಹುಲ್ಲು ಹೋಗಿ ಹುಟ್ಟತತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಕಳೆನಾಶಕ ಹೊಡಿತೀವಿ.
ಓಕೆ.
ಒಂದು ಐಟಮ್.
ಹಾ ಹಾ ಹಾ.
ಆಮೇಲೆ ಕಳೆ ತೆಗಿಸ್ತೀವಿ.
ಓಕೆ.
ಒಂದು 5-6 ಸರಿ ಅಂತ ತೆಗಿಸ್ಬೇಕು.
5-6 ಸರಿ ತೆಗಸ್ಬೇಕು.
ತೆಗಿಸ್ಲೇಬೇಕು.
ಓಕೆ ಅಣ್ಣ, ಸೆಂಟರ್ನಾಗೆ ಗೊಬ್ಬರ ಇದಕ್ಕೆ ಎಷ್ಟು ಸರಿ ಕೊಡ್ತೀರಾ, ಏನೇನ್ ಕೊಡ್ತೀರಾ ಅನ್ನೋದು ಗೊತ್ತಾ ಐಡಿಯಾ?
ಗೊಬ್ಬರ ಇದ್ರಾಗ ಇವಾಗ ಫಸ್ಟಿಗೆ ಎಲ್ಲ ಒಂದು ತಿಂಗಳು 20 ದಿವಸ ಆಕತ್ತ, ಅವಾಗ ವೀರ್ಯ ಒಗಿತೀವಿ.
ಹ್ಮ್ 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 ಓಕೆ.
ವೀರ್ಯ. ಆಮೇಲೆ ಒಂದು ತಿಂಗಳು 1.5 ತಿಂಗಳು ಬಿಟ್ಕೊಂಡು ದೊಡ್ಡ ಗೊಬ್ಬರ, ಆನೆ ಮಾರ್ಕ 10-20, 20-20 ಯಾವ್ದಾರ
ದೊಡ್ಡ ಗೊಬ್ಬರ ಹಾಕ್ತಾರೆ. ಹಾ ಹಾ ಹಾ. ಓಕೆ. ಹಾ ಹಾ ಹಾ.
ಒಗೆಯೋದು.
ಓಕೆ ಅಣ್ಣ, ಈಗ ನಮ್ ಕಡೆ ಈ ತರ ಈ ಕಡೆ ಬೆಳೆ ಈರುಳ್ಳಿ, ಮಾರ್ಕೆಟ್ನಾಗ ಕೇಳೋ ಈರುಳ್ಳಿ, ಈರುಳ್ಳಿ ಸೈಜ್ ಯಾವ ಸೈಜ್ ಯಾವ ಕಲರ್ ಬಂದ್ರೆ ಚೆನ್ನಾಗಿ ಅನ್ಸುತ್ತೆ ಮಾರ್ಕೆಟ್ನಾಗ ಒಳ್ಳೆ ಬೆಲೆ ಸಿಗ್ಬೇಕಂದ್ರೆ?
ಮಾರ್ಕೆಟ್ನಾಗ ಏನ್ರಿ ಸೈಜ್ ಬರ್ಬೇಕು, ಕೆಂಪೆ ಇರ್ಬೇಕು, ಬಿಳಿಜಿನ ಇರ್ಬಾರ್ದು.
ಹ್ಮ್ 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 ಓಕೆ. ಹಾ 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 ಹಾ.
ಸೈಜಿನ ಮೇಲೆ ಹೋಗೋದು. ಮೀಡಿಯಂ ಸೈಜ್ ಆಗಲಿ,
ಹ್ಮ್ ಹ್ಮ್
ಕಲರ್ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣರೇ, ಈರುಳ್ಳಿ ಕಟಾವ್ ಬಂದು ಈರುಳ್ಳಿ ಕೊಯ್ಯಕ್ ಶುರು ಆಗುತ್ತಲ್ಲ, ಕೀಳೋದು ಕೊಯ್ಯೋದು ಶುರು ಆಗುತ್ತಲ್ವಾ, ಯಾವ ಮಳೆ ಟೈಮ್ನಾಗ ಬರುತ್ತೆ ನಿಮ್ಗೆ? ಮಳೆಯಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ ಆ ಟೈಮಲ್ಲಿ ಕೀಳೋದು ಏರೋದು?
ಅದು ಕೀಳೋದು ಏರೋದು ಅಂದ್ರೆ ಮಳೆಗಾಲ ಇದ್ದಾಗ ಮಳೆ ಬರ್ತತೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ನಾಗ ನಾವೇನಾರ ಮೇಲೆ ಮೇಲೆ ಇರ್ತತ, ಅದ್ನ ಹಂಗ ಕೈ ಬಿಡ್ತೀವಿ.
ಹ್ಮ್ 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 ಹ್ಮ್
ಇಲ್ಲ ಒಂದು ಕಾಯ್ಕೊಂಡ ಮೇಲೆ ಕೊಯ್ತೀವ, ಒಂದು ತಾಡ್ಪಲ್ ಪಾಟ್ ಹೊಡಿಕೆ ಹಾಕ್ತಿವಿ.
ಹ್ಮ್ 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 ಹ್ಮ್
ಪಾಟ್ ಹಾಕಿ ಪಾಟ್ನೊಳಗೆ
ಅಲ್ಲಿ ಮೇಂಟೈನ್ ಮಾಡ್ಕೊಂತೀರಾ. ಓಕೆ ಅಣ್ಣಾರ, ಈರುಳ್ಳಿ ಕಿತ್ತಾದ್ಮೇಲೆ ಮತ್ತೆ ಬೇಸಿಗೆ ಬೆಳೆ ಏನಾದ್ರು ಬೆಳಿತೀರಾ ಅಥವಾ ಹಂಗೆ ಖಾಲಿ ಬಿಡ್ತೀರಾ?
ಇಲ್ಲ, ಬೇಸಿಗೆ ಬೆಳೆ ಇಲ್ಲ, ನೀರುಳ್ಳಿ ಹಾಕ್ತಿವಿ.
ಮತ್ತೆ ಈರುಳ್ಳಿ ಹಾಕ್ತೀರಾ?
ಇಲ್ಲಾಂದ್ರೆ ಮೆಕ್ಕೆಜೋಳ, ಅವ್ರಿಗೆ ಏನು ಅನುಕೂಲ ಆಗತ್ತ ಅದನ್ನ ಹಾಕೋದು.
ಹಾ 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 ಹಾ. ಓಕೆ, ಹೌದಾ? ಓಕೆ.
ಇವಾಗ ಮುಂಗಾರಿಗೆ ಇದಕ್ಕೆ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಭಾರಿ ವಜ ಸಹ ನಾವು ರೈತರು ಮಾಡೋದು ಏನು ಉಳಿಯಲ್ಲ.
ಹ್ಮ್ ಹ್ಮ್
ಇವಾಗ ಕಳೆ, ಕಾಸಿ, ಗೊಬ್ಬರ, ಬೀಜ, ಔಷಧಿ, ಬೇಸಾಯ ಏನು ರೇಟ್ ಸಿಕ್ಕರ ಮಟ್ಟಿಗೆ ಉಳ್ಕಂತೀವಿ ರೈತರು.
ಹ್ಮ್ ಹ್ಮ್ ಹಾ ಹಾ ಹಾ
ರೇಟ್ ಸಿಗಲಿಲ್ಲಪ್ಪ ಅಂದ್ರೆ ಭಾರಿ ಕಷ್ಟ.
ಹಾ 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 ಹಾ.
ಈ ಇದು ಏನ್ ಬೆಳೆ ಮೇಲೆ ಬೆಳೆದಾಗ ರೇಟ್ ಸಿಕ್ಕರ ಮಟ್ಟಿಗೆ ರೈತರು ಗೊಬ್ಬರ, ಬೀಜದ್ದು, ಅದ್ರದ್ದು ಕಳೆ, ಕಾಸಿ 4 ಸರಿ ಔಷಧಿ ಹೊಡಿಬೇಕು.
ಹ್ಮ್ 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 ಹ್ಮ್
ಆ ರೋಗ ಕಣ್ಣು ಕಾಣಿಸಂತಂದ್ರೆ ಅವಾಗಲೂ ಹೊಡಿಬೇಕು.
ಹ್ಮ್ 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 ಹ್ಮ್
ಕಳೆ ಮಟ್ಟಿಗೆ ಒಂದ್ 4-5 ಸರಿ ಹಿಡಿತೈತೆ.
ಹ್ಮ್ ಹ್ಮ್
ಹುಲ್ಲಿಲ್ಲದ್ರೆ 3 ಸರಿ, 3 ಐಟಮ್ ತೆಗೆದ್ರೆ ಮುಗ್ದು ಹೋತು.
ಹ್ಮ್ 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 ಹ್ಮ್
ಇದು ಹಿಂಗೆ ಹೋಗ್ಬಿಟ್ರೆ ಏನಾಗತ್ತ,
ಹ್ಮ್
ಇದೇ ಕಡೆ ನೀರು ಹೋಗ್ತದೆ.
ಹ್ಮ್
ಅವಾಗ ಏನಾಗತ್ತೆ, ಇನ್ನೊಂದ್ಸರಿ ನೀರ್ ಬಿಟ್ಟಾಗ ಈ ಸೋಲ್ ಹೆಂಗ್ ಇಟ್ಕೊಂಡ್ ಹಂಗ ಕಡೆ ಬರಲ್ಲ.
ಹ್ಮ್ ಹಾ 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 ಹಾ.
ಅದ್ರಿಂದ ಹಿಂಗ ಎಲ್ಲ ಒಂದೇ ಮಾಡೋದು.
ಓಕೆ.
ಹಿಂಗ್ ಮಾಡ್ಕೊಂಬಿಟ್ರೆ ಮುಂದಿನ ಸರಿಗೆ ನಮ್ಗೂನು ಎತ್ತರ ಸುಮ್ಮನೆ ತಿರ್ಬೇಕು, ಅಲ್ಲೇ ನಿಂತ್ಕೋಬಹುದು.
ಹಾ ಹಾ ಹಾ.
ಈ ಫಸ್ಟ್ನೇ ಸರಿ ಮಟ್ಟಿಗೆ ಸ್ವಲ್ಪ ಭಾರಿ ಎತ್ತಿ.
ಹ್ಮ್ ಹ್ಮ್. ಆ ಕಡೆ ಅಡಿಕೆ ಗಿಡ ಇದಾವಲ್ಲ, ಎಷ್ಟು ವರ್ಷದವ ಅವು?
ಅಡಿಕೆ ಇನ್ನು ವರ್ಷ ವರ್ಷ ತುಂಬ 2 ವರ್ಷ ಬರ್ತದೆ ನೋಡಿ.
ಓಕೆ, ನಾಲ್ಕು ದಿಕ್ಕಿಗೆ ದಾಯ ಏನ್ ತಗೊಂಡಿದ್ರ, ಪೂರ್ವ ಪಶ್ಚಿಮ?
8 8.
8 8. ನಿಮ್ ಕಡೆ ಎಲ್ಲ ಎಷ್ಟು ತಗೊಂತಾರ ದಾಯ ಜಾಸ್ತಿ?
ಎಲ್ಲ 8 8.
ಹೌದಾ? ಅಡಿಕೆ ಗೋಟ್ ಎಲ್ಲಿಂದ ತಂದಿದ್ರಿ? ಸಸಿ ಗೋಟು?
ಸಸಿ ಇದು ಆ ಕಡೆ
ಚಿತ್ರಹಳ್ಳಿ, ಭೀಮ್ ಸಮುದ್ರ,
ಜನರು ತಗೊಂಬಂದ್ರು.
ಮುದ್ದಾಪುರ, ಭರಮಸಾಗರ, ಸಿರಿಗೆರೆ, ಆನ್ಗೋಡ ಆ ಕಡೆ ತಗೊಂಬಂದಿದ್ರಾ?
ಆನ್ಗೋಡ್ ಆ ಕಡೆ ತಗೊಂಬಂದ್ರು.
ಓಕೆ. ಎಷ್ಟು ಎಕರೆ ಕೊಂಡ್ರಿ ಸರ್ ಅಡಿಕೆ ಗಿಡ?
ಒಂದು ಕಾಲ.
ಒಂದು ಕಾಲ ಎಕರೆ. ಸೆಂಟ್ರಿನಾಗ ಏನೋ ಹಾಕಿದ್ರಾ?
ಮೆಣಸಿನ ಗಿಡ.
ಮೆಣಸಿನ ಗಿಡ ಹಾಕಿದ್ರಾ? ಸರಿ ಸರ್.
ಅದು ಬರೀ ಮೇಲೆ ಬಿಡೋದೇನೋ ಅಂತ.
ಹಾ ಹಾ ಹಾ.
ಇದೊಂದು ಸರಿ ಮೆಣಸು ಸಸಿ ಹಚ್ಚಿದ್ವಿ.
ಓಕೆ ಓಕೆ.
ಈರುಳ್ಳಿ ಹಾಕಿದ್ವಿ ಆ ಸರಿ.
ಹ್ಮ್ ಹ್ಮ್ ಹ್ಮ್.
ಇನ್ಮೇಲೆ ಏನು ಹಾಕಕ್ ಬರಲ್ರಿ ಅದ್ರಾಗ.
ಹಾ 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 ಹಾ. ಯಜಮಾನ್ರೆ, ಈರುಳ್ಳಿ ಯಾವ ತರ ಬೆಳಿತೀರಾ, ಇದನ್ನೆಲ್ಲ ಯಾವ ತರ ಇರುತ್ತೆ, ಗೊಬ್ಬರ ಯಾವ ತರ ಹಾಕಂತೀರಾ, ಬೇಸಾಯ ಯಾವ ತರ ಮಾಡ್ಕೊಂತೀರಾ, ನೀರ್ ಕಟ್ಟೋದು, ಔಷಧಿ, ಕಳೆ ಗೊಬ್ಬರದ ಎಲ್ಲಾ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹೇಳ್ರಿ. ಹ್ಞೂ ರೀ.
ಈ ವರ್ಷದಲ್ಲಿ ಈರುಳ್ಳಿ ನಿಮ್ಗೆ ಚೆನ್ನಾಗ್ ಒಳ್ಳೆ ಬೆಳೆ ಬಂದು ನಿಮ್ಗೆ ಒಳ್ಳೆ ರೇಟ್ ಸಿಗ್ಲಿ ಅಂತ ಹೇಳಿ ನಮ್ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಹ್ಞೂ. ಆಯ್ತು.
ನಮಸ್ಕಾರ ಯಜಮಾನ್ರೆ.
ಹಾಂ, ನಮಸ್ಕಾರ ರೀ.